ನಾನು ಅದೇ ಸರಿ ಏನಾದ್ರು ಹೋಗಿ ನಿಂತ್ಕೋಬೇಕು, 5 ಕೆಜಿ ಸರಿ ತಂದ್ಕೊಟ್ಟು ತಿನ್ಕೊಂಡು ತಗೊಬರ್ಬೇಕು. ಹಾಯ್ ಫ್ರೆಂಡ್ಸ್, ಇವತ್ತು ಮಂಗಳವಾರ, ಟೈಮು ಮಧ್ಯಾಹ್ನ 2 ಗಂಟೆ ಆಗಿದೆ. ಇವಾಗಿನಿಂದ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮಲಗಿದ್ದೆ ಮಾಮೂಲಿ. ನಮ್ಮ ಸಚ್ಚು ಸ್ಕೂಲ್ಗೆಲ್ಲ ಹೋದ್ಮೇಲೆ ಏನಷ್ಟ ಕೆಲಸ ಮಾಡಲ್ಲ ಈಗ. ನಾನು ಫ್ರ್ಯಾಂಕಾಗಿ ಒಪ್ಕೋತೀನಿ, ಜಾಸ್ತಿ ಮಲ್ಗ್ತಾನೆ ಇರ್ತೀನಿ. ಸೊ ಅದರಲ್ಲೂ ಹಲ್ಲು ಬೇರೆ ಸ್ವಲ್ಪ ನೋವು ಬಂದ್ಬಿಟ್ಟಿದೆ. ಏನಂದರೆ ನನಗೆ ಒಂದು ಹಲ್ಲು ಕೂಡ ಉಳ್ಕಲಾಗಿಲ್ಲ, ಬಟ್ ಲಾಸ್ಟ್ ಒಂದು ಹಲ್ಲು ಗ್ರೋತ್ ಆಗ್ತದೆ. ಎಷ್ಟೋ ಜನರಿಗೆ 30 ವರ್ಷ ಆದಮೇಲೆ ಲಾಸ್ಟು ದವಡೆ ಹಲ್ಗಳು ಬರುತ್ತಂತೆ. ಸೊ ನನಗೂ ಹಾಗೇನೆ, ಬರೀ ನನಗೆ 28 ಹಲ್ಲಿದ್ದಿದ್ದು. ಇವಾಗ ಇಲ್ಲಿ ಮೇಲ್ಗಡೆ ಎಲ್ಲ 3 ಹಲ್ಲು ಬಂದಿದೆ. ಅವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಪೇಯ್ನ್ ಎಲ್ಲ ಬಂದು ಡೆಂಟಲ್ ಡಾಕ್ಟ್ರ್ ಹತ್ರ ತೋರಿಸಿದೆ. ಇದೊಂದು ಲಾಸ್ಟ್ ಹಲ್ಲು ಬರ್ತಾ ಇದೆ. ಇದು ಬಂದರೆ 32 ಹಲ್ಲು ಕಂಪ್ಲೀಟ್ ಆಗುತ್ತೆ. ಇದು ಇವಾಗ ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಪೇಯ್ನ್ ಕೊಡ್ತಾ ಇದೆ, ನೋಡಬೇಕು ಹೇಗಾಗುತ್ತೆ ಅಂದ್ಬಿಟ್ಟು. ಏನೂ ಅಗಿಯೋಕ್ಕೆ ಆಗಲ್ಲ, ಈ ಕಡೆ ಸೈಡ್ ಅಂತೂ ತಿನ್ನೋಕ್ಕೆ ಆಗ್ತಾಯಿಲ್ಲ. ಸೊ ರೈಸ್ ಕಿಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಹಾಗೆ ದೋಸೆಗೆ ನೆನೆಸ್ಬೇಕು ನಾಳೆಗೆ. ಬನ್ನಿ ನೋಡಿ, ಫಸ್ಟು ರೈಸ್ ಇಟ್ಬಿಟ್ಟು ಆಮೇಲಿಂದ ಇದರಲ್ಲಿ ಒಂದು ಲೋಟ ಹಾಕ್ತೀನಿ, ಒಂದು ಸ್ವಲ್ಪ ಹಾಕ್ತೀನಿ ನನಗೆ. ಮತ್ತು ಏನಾದರೂ ತಿನ್ನೋ ಮೂಡಿದ್ರೆ ನಮ್ಮ ಸಚು ಬಂದು ಊಟ ಮಾಡ್ತಾನೆ, ಇಲ್ಲ ಅಂದರೆ ಮಾಡಲ್ಲ. ನಾನು ಯೂಶಲಿ ಪಾತ್ರೆನಲ್ಲೇ ಮಾಡೋದು ಅನ್ನನ, ಕುಕ್ಕರ್ ಅಷ್ಟು ಯೂಸ್ ಮಾಡಲ್ಲ. ಬಟ್ ಏನಂದರೆ ಸಡನ್ನಾಗಿ ಬೇಕು ಅಂದರೆ ಮಾತ್ರ ಕುಕ್ಕರಲ್ಲಿ ಮಾಡ್ಕೊತೀನಿ, ಏನಾದರೂ ಸಡನ್ನಾಗಿ. ಸೊ ಇವಾಗ ಇದನ್ನು ವಾಶ್ ಮಾಡಿಬಿಟ್ಟು ಇದಕ್ಕೆ ನೀರು ಹಾಕಿ ಇಡ್ತೀನಿ. ಇದು ಅನ್ನ ಒಂದು 10 ನಿಮಿಷಕ್ಕೆಲ್ಲ ಆಗುತ್ತೆ. ನೆಕ್ಸ್ಟು ಇವಾಗ ರೈಸ್ಗೆ ಇಡ್ತಾ ಇದ್ದೀನಿ. ಸೊ ನಾರ್ಮಲಿ ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ರೀತಿ ಮಾಡಿದ್ರೆ ಸ್ವಲ್ಪ ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಮತ್ತು ಅದು ನೀರು ಕುದಿಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮ್ ಮಾಡಬೇಕು, ಇಲ್ಲಾಂದರೆ ಪೂರ್ತಿ ನೀರೆಲ್ಲ ಚೆಲ್ಬಿಡುತ್ತೆ ಗ್ಯಾಸ್ ಮೇಲೆ. ನಾನು 2 ಲೋಟದಷ್ಟು ಸೊಸೈಟಿ ಅಕ್ಕಿನ ನೆನೆಸ್ತಾ ಇದ್ದೀನಿ, ನಾಳೆ ದೋಸೆ ಮಾಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ನಾನು ಇದೇ ಅಕ್ಕಿನಲ್ಲೇ ದೋಸೆ ಮತ್ತು ಇಡ್ಲಿ ಮಾಡೋದು ಚೆನ್ನಾಗೇ ಆಗುತ್ತೆ. ದೋಸೆ ಅಕ್ಕಿ ಮತ್ತು ಇಡ್ಲಿ ಅಕ್ಕಿ ಮತ್ತು ಸಬ್ಬಕ್ಕಿ ಈ ರೀತಿ ಎಲ್ಲ ಯಾವುದೂ ತರಿಸೋದಿಲ್ಲ. ಸೊ ಇದರಲ್ಲೇ ನಾರ್ಮಲಾಗಿ ಚೆನ್ನಾಗಿರುತ್ತೆ, ಮಾಡ್ಕೊತೀನಿ. ಇವಾಗ ಇದನ್ನು ತುಳಿದ್ಬಿಟ್ಟು ಒಟ್ಟಿಗೆ ನೆನೆ ಹಾಕ್ತೀನಿ ನಾನು. ಹಾಗೆ ಚೂರು ಅನ್ನ ಇದೆ, ರೈಸು ನೆನೆ ಏನೋ ಸ್ವಲ್ಪ ಪಾತ್ರಕ್ಕೆ ಜಸ್ಟ್ ಒಂದು ಲೋಟ ಇಟ್ಟಿದ್ದೆ. ಈಗ ಇದನ್ನು ವಾಶ್ ಮಾಡಿದ್ದೀನಿ ಅಕ್ಕಿನ, ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸಪ್ರೇಟಾಗಿ ಅಕ್ಕಿ ಉದ್ದಿನಬೇಳೆ ಆ ರೀತಿ ನೆನೆಸೋದಿಲ್ಲ ನಾನು. ದೋಸೆಗಾದರೂ ಅಷ್ಟೇ, ಇಡ್ಲಿಗಾದರೂ ಅಷ್ಟೇ ಇದೇ ರೀತಿ ಒಂದಕ್ಕೆ ಹಾಕಿ ನೆನೆಸೋವಂಥದ್ದು. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀನಿ. ಮತ್ತು ಮೆಂತ್ಯ ಜಾಸ್ತಿ ಹಾಕಬಾರ್ದು. ಮೆಂತ್ಯ ಹಾಕಿದ್ರೆ ಏನಾಗುತ್ತೆ ಅಂದರೆ ದೋಸೆ ಸ್ವಲ್ಪ ಕಚ್ಕೊಂಡಂಗೆ ಅಂತ ಅನಿಸುತ್ತೆ, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಮೆಂತ್ಯನ.
ಹಾಗೆಯೇ 2 ಲೋಟ ಹಾಕಿದ್ದೀನಲ್ವ ಅಕ್ಕಿನ, ಇದರಲ್ಲಿ ಅರ್ಧ ಲೋಟದಷ್ಟು ಉದ್ದಿನಬೇಳೆ ಹಾಕ್ತೀನಿ. ಇಷ್ಟೇ ನಾನು ಹಾಕುವಂಥದ್ದು. ಮತ್ತು ಚೂರು ಕಡಲೆಬೇಳೆ ಇಷ್ಟು ಹಾಕೋದು. ಅವಲಕ್ಕಿ ಕೂಡ ಹಾಕಲ್ಲ ನಾನು, ಇಷ್ಟರಲ್ಲೇ ಮಾಡ್ಕೊತೀನಿ. ದೋಸೆ ಚೆನ್ನಾಗೇ ಇರುತ್ತೆ. ಇವಾಗ ಇದೆಲ್ಲನೂ ವಾಶ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ಟು, ಹೇಗಿರೋ ಕುಕ್ಕರ್ ತೊಳಿಬೇಕಲ್ವ, ಹಾಗಾಗಿ ಕುಕ್ಕರೆಲ್ಲ ನೆನೆಸ್ತಾ ಇದ್ದೀನಿ ಅಷ್ಟೇ. ನೀರು ಹಾಕ್ಬಿಟ್ಟು ಒಂದು 3ರಿಂದ 4 ಗಂಟೆ ಟೈಮು ನೆನೆಸಿದ್ರೆ ಆಗುತ್ತೆ. ಇವಾಗ ಇಷ್ಟು ಆಗುವಷ್ಟೊತ್ತಿಗೆ ಈ ಕಡೆ ರೈಸ್ ಕೂಡ ಆಗುತ್ತೆ. ಅದು ಕುದಿಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಬಿಟ್ಟು, ಅನ್ನ ನೋಡಿ ಇವಾಗ ಬೆಂದಿದೆ. ಇದನ್ನು ಗಂಜಿನ ಬೇಕಿದ್ರೆ ಬಸಿಬೋದು, ಇಲ್ಲ ಅಂತಂದರೆ ಹಾಗೇ ಸೊಪ್ಪಿನ ಜಾಲರಿ ಬರುತ್ತಲ್ಲ, ಅದಕ್ಕೆ ಹಾಕ್ಬಿಟ್ರು, ನಾವು ಸೊಪ್ಪು ಕಾಳು ಎಲ್ಲ ಬಸಿತೀವಲ್ಲ, ಅದಕ್ಕೆ ಹಾಕ್ಬಿಟ್ರು ಕೂಡ ಆರಾಮಾಗಿ ಹಾಗೆ ಬಸ್ಕೋಬೋದು. ಈ ಗಂಜಿನ ಬೇಕಂದರೆ ಉಪ್ಪು ಹಾಕ್ಕೊಂಡು ಕುಡಿಬೋದು, ಏನಿಲ್ಲ, ಹೆಲ್ತಿಯಾಗೇ ಇರುತ್ತೆ. ಆದರೆ ನಾನು ಚೆಲ್ಬಿಡ್ತೀನಿ, ನಾನು ಯೂಸ್ ಮಾಡ್ಕೊಳ್ಳಲ್ಲ. ಇವಾಗ ಮಧ್ಯಾಹ್ನದ್ದು ಇಷ್ಟೇ ನಾನು ಸಾಮಾನ್ಯವಾಗಿ ಮಧ್ಯಾಹ್ನ ಟೈಮ್ ಮಾಡ್ಕೊಳ್ಳೋವಂಥದ್ದು. ಏನಾದರೂ ರೈಸ್ ಇದ್ದರೆ ಅದನ್ನೇ ಊಟ ಮಾಡ್ಕೊತೀನಿ, ಇಲ್ಲಾಂದರೆ ಅಕ್ಕಿಗೆ ಇಟ್ಕೋತೀನಿ. ಮತ್ತು ಏನಾದರೂ ತಿಂಡಿ ಬೆಳಗ್ಗೆ ಟೈಮ್ ಮಿಕ್ಕಿದರೆ, ಈಗ ಪಲಾವು ಚಿತ್ರಾನ್ನ ಥರ ಮಿಕ್ಕಿರೋ ಅದನ್ನೇ ತಿನ್ಕೊತೀನಿ. ನಾನು ಒಬ್ಬಳೇ ಅಲ್ವಾ ಇರೋದು ಮಧ್ಯಾಹ್ನ ಟೈಮು, ಹಾಗಾಗಿ. ಇಲ್ಲ ಈ ಥರ ರೈಸ್ ಮಾಡಿಕೊಂಡ್ರೆ ಸಾಂಬಾರಿದ್ರೆ ಮಾಡ್ಕೊತೀನಿ ಅಷ್ಟೇ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಯೂಸ್ವಲಿ ನಾನು ಊಟ ಮಾಡೋ ಟೈಮು 2 ಗಂಟೆ ಮೇಲೆ, 2 ಗಂಟೆ ಮೇಲೆ 3 ಗಂಟೆ ಒಳಗಡೆ ಅಷ್ಟರಲ್ಲೇ ಊಟ ಮಾಡ್ತೀನಿ. ಇದು ಸೊಪ್ಪಿನ ಸಾಂಬಾರು. ಇನ್ನು ಇಷ್ಟು ರೈಸ್ ಮಿಕ್ಕಿದೆ ನೋಡಿ. ಇದು ಸಣ್ಣಕ್ಕೆ ಬುಲೆಟ್ ರೈಸ್ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಅನ್ನ ಜಾಸ್ತಿನೇ ಆಗುತ್ತೆ. ತ್ರಿನಯನಿ ಸೀರಿಯಲ್ ಬರ್ತಾ ಇರುತ್ತೆ, ಸೊ ಈ ಸೀರಿಯಲ್ ನೋಡಿಕೊಂಡು ಊಟ ಮಾಡ್ತೀನಿ. ನಮ್ಮ ಮನೆಯಲ್ಲಂತೂ ಇವಾಗ ಸಮ್ಮರ್ ಟೈಮ್ ಅಲ್ವಾ, ಸಿಕ್ಕಾಪಟ್ಟೆ ಸೆಕೆ ಇದೆ. ಫ್ಯಾನ್ ಅಂತೂ ಹಾಕ್ದಂಗೆ ಇರಬೇಕು. ಈ ಫ್ಯಾನ್ ಅಂತೂ ಸುಮಾರು ಒಂದು 10 ವರ್ಷಗಳ ಹಿಂದಿನ ಫ್ಯಾನ್ ಇದು. ಇಲ್ಲೇ ಮನೆ ಹತ್ರ ಮಾರಕ್ಕೆ ಬರ್ತಾರಲ್ಲ, ಅವ್ರ ಹತ್ರ ನಮ್ಮ ಮಾವ ತೊಗೊಂಡಿದ್ದಂತ ಜಸ್ಟ್ 1,000 ಕೊಟ್ಟು. ಆವತ್ತಿಂದ ಇವತ್ತುವರೆಗೂ ಒಂದು ಸಲನೂ ರಿಪೇರಿಗೆ ಬಂದಿಲ್ಲ. ಕೆಳಗಡೆ ಎಲ್ಲ ಬೀಳ್ಸಿದ್ದೀವಿ. ಸೊ ಎಲ್ಲ ಸ್ವಲ್ಪ ಎಲ್ಲ ತಗ್ಗೋದಂಗಾಗಿದೆ, ಆದರೂ ಕೂಡ ಮಾತ್ರ ಚೆನ್ನಾಗಿದೆ ಮಾತ್ರ. ಅಷ್ಟೇ ಸ್ಪೀಡಾಗಿ ನೀಟಾಗಿ ವರ್ಕ್ ಆಗುತ್ತೆ. ಎಲ್ಲ ಒಂದು 6 ತಿಂಗ್ಳಿಗೆ ಒಂದು ಸಲ ಎಲ್ಲ ಬಿಚ್ಚಿ ಎಲ್ಲ ಒರೆಸ್ತೀವಿ, ಚೆನ್ನಾಗೇ ಇದೆ. ನಾನು ಸ್ವಲ್ಪ ಅಂದರೆ ಊಟ ಮಾಡಿ ಸ್ವಲ್ಪ ಹೊತ್ತು ಆದಮೇಲೆ ಸ್ವಲ್ಪ ಎಲ್ಲ ಓಡಾಡಿ ಆಮೇಲೆ 3 ಗಂಟೆ ಮೇಲೆ ಮತ್ತೆ ಮಲ್ಕೊತೀನಿ. ಅಂದರೆ ಫೋನ್ ನೋಡ್ತಾ ಇರ್ತೀನಿ, ಹಾಗೆ ಏನಾದರೂ ನಿದ್ದೆ ಬಂತು ಅಂತಂದರೆ ಸ್ವಲ್ಪ ಮಲ್ಕೊತೀನಿ. ಮಧ್ಯಾಹ್ನ ಟೈಮ್ನೆಲ್ಲ ಜಾಸ್ತಿ ಮಲಗಬಾರ್ದು, ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ನಾನು ಅಕ್ಕಪಕ್ಕ ಮನೆಗಳಿಗೆ ಹೋಗಿ ಕೂತ್ಕೊಳ್ಳೋ ಅಂಥದ್ದು, ಮಾತಾಡುವಂಥದ್ದು ಆ ಥರ ಎಲ್ಲ ನಾನು ಜಾಸ್ತಿ ಹೋಗಲ್ಲ. ಹೋದರೆ ನಮ್ಮ ಬಾರ್ಗಿತಿ ಮನೆಗೆ ಹೋಗ್ತೀನಿ. ಸೊ ಇವಾಗ ಜಾಸ್ತಿ ಹುಷಾರಿಲ್ಲ ಅಂದ್ಕೊಂಡು ಅಲ್ಲಿಗೂ ಹೋಗಲ್ಲ, ಬಟ್ ಹೋದರೆ ಅವ್ರ ಮನೆಗೆ ಅಷ್ಟೇ ಹೋಗೋದು. ಇನ್ನು ಅಕ್ಕಪಕ್ಕ ಈಚೆನಲ್ಲಿ ಇರ್ಬೇಕಾದ್ರೆ ಮಾತಾಡ್ತೀನಿ ಜನಗಳ ಹತ್ರ. ಅದು ನಾ ರಾತ್ರಿ ಟೈಮ್ ಊಟ ಮಾಡಿರ್ತೀನಲ್ಲ, ಅವಾಗ ಸ್ವಲ್ಪ ವಾಕ್ ಮಾಡ್ತಿರ್ತೀನಿ, ಆವಾಗ ಮಾತಾಡ್ತೀನಿ. ಇವಾಗ ಸಂಜೆ ಆಗಿದೆ, ನಾನು ಸ್ವಲ್ಪ ಕೂದಲಿಗೆಲ್ಲ ಎಣ್ಣೆ ಹಚ್ಬಿಟ್ಟು ಕೂದಲು ಬಾಚಿದೆ. ಇವನು ಬಂದು ಓದ್ಕೋತಾ ಇದ್ದ, ಅವ್ನಿಗೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಟ್ಬಿಟ್ಟು ಅವನಿಗೂ ತಲೆ ಎಲ್ಲ ಬಾಚ್ಕೊಟ್ಬಿಟ್ಟು ಇವಾಗ ಕಿಚನಿಗೆ ಬಂದೆ. ಸೊ ಅಕ್ಕಿ ಆಡ್ಸೋಣ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಇನ್ನೂ ಲೇಟ್ ಆಗಿಬಿಟ್ರೆ ಅದು ದೋಸೆಗೆ ನೆನೆಯೋದಿಲ್ಲ, ಸಾರಿ ನೆನೆಯಲ್ಲ ಅಂತಲ್ಲ, ದೋಸೆ ಹಿಟ್ಟು ಅಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಅಂತ. ನಾನು ಸೋಡಾ ಎಲ್ಲ ಏನೂ ಹಾಕಲ್ಲ, ಇದನ್ನೆಲ್ಲನೂ ನೆನೆಸಿರ್ತೀನಲ್ವ, 2 ಸಲ ಆಗುತ್ತೆ ಇದು. ಅಂದರೆ ಇದು ನನಗೆ 2 ದಿನ ಆಗುತ್ತೆ. ಒಂದಿನ ದೋಸೆ ಮಾಡ್ಕೊತೀನಿ, ಇನ್ನೊಂದಿನ ಪಡ್ಡು ಅಥವಾ ಇಡ್ಲಿ ಏನಾದರೂ ಮಾಡ್ಕೊತೀನಿ. ಹಾಗಾಗಿ ಇಷ್ಟನ್ನು ನೆನೆಸ್ತೀನಿ ನೋಡಿ. ಇವಾಗ ಇದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ. ಸ್ವಲ್ಪ ನೀರು ಸೇರಿಸ್ಬಿಟ್ಟು. ನೀವೆಲ್ಲ ಹೇಗೆ ದೋಸೆ ಇಡ್ಲಿ ಮಾಡ್ತೀರಾ? ನಾರ್ಮಲಾಗಿ ಇದೇ ಥರ ರೈಸಲ್ಲ ಅಥವಾ ಏನಾದ್ರೂ ಇಡ್ಲಿ ಅಕ್ಕಿನೇ ದೋಸೆ ಅಕ್ಕಿದ್ರಲ್ಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತಾ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಸೊ ಇವಾಗ ದೋಸೆದೆಲ್ಲನೂ ಆಡಿಸಿ ಆಯಿತು. ಹಾಗೆ ಇನ್ನು ಅಡುಗೆ ಕೂಡ ಮಾಡಬೇಕು. ಅಂದರೆ ಇವತ್ತು ನಮ್ಮ ಮನೆಯವರು ಹೊರಗಡೆ ಊಟಕ್ಕೆ ಹೋಗ್ತೀನಿ ಅಂತ ಅಂದಿದ್ದಾರೆ. ಸೊ ಹಾಗಾಗಿ ಅವರು ಬರೋದು ಲೇಟ್ ಆಗುತ್ತೆ. ಮತ್ತು ನಾನು ನನ್ನ ಮಗನಿಗೆ ಇಬ್ಬರಿಗೇನೆ ನೋಡಿ ಈ ಥರ ಇಷ್ಟು ಸಂಪಟನ ಈ ಹದವಾಗಿ ಆಡಿಸಿದ್ದೀನಿ. ಎಷ್ಟೊಂದು ಜನ ಅವಾಗೆಲ್ಲ ಈ ಥರ ಅಲ್ಯೂಮಿನಿಯಮ್ದೆಲ್ಲ ಪಾತ್ರೆಗಳು ಯೂಸ್ ಮಾಡಬೇಡಿ ಅಂತೆಲ್ಲ ಕಮೆಂಟ್ ಮಾಡಿದಾರು. ಸೊ ಎಲ್ಲನೂ ತೆಗೆದ್ಬಿಟ್ಟಿದ್ದೀನಿ. ಇವಾಗೆಲ್ಲ ನಮ್ಮ ಮನೆಯಲ್ಲಿ ಕಿಚನಲ್ಲೆಲ್ಲ ನೋಡಿದ್ರೆ ಎಲ್ಲ ಕಡೆಯೂ ಸ್ಟೀಲ್ದೇ ಕಾಣಿಸುತ್ತೆ. ಸೊ ಇಷ್ಟು ಚಿಕನ್ ಪೀಸ್ ಇದೆ, ಇದು ನನ್ನ ಮಗಂಗೆ ಮಾಡಿಕೊಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಚಕ್ಕೆ ಲವಂಗ ಮತ್ತು ಸ್ವಲ್ಪ ಹಸಿ ಶುಂಠಿ, ಹಾಗೆಯೇ ಈರುಳ್ಳಿ ಇಷ್ಟು ಹಾಕ್ಬಿಟ್ಟು ಚಿಕನ್ ಸ್ವಲ್ಪ ಜೀರಿಗೆ ಮೆಣಸು, ಇದು ಚಿಕನ್ ಸೂಪ್ ಅಂತನಾದ್ರು ಅನ್ಬೋದು, ಚಿಕನ್ ರಸಮ್ ಅಂತನಾದ್ರು ಆಗ್ಬೋದು. ಸಿಂಪಲಾಗಿ ಕ್ವಿಕ್ಕಾಗಿ ಆಗುತ್ತೆ, ಜಸ್ಟ್ 10 ನಿಮಿಷ ಸಾಕು ಅಷ್ಟೇ. ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಇವಾಗ ಚಿಕನ್ ಪೀಸ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು, ಮತ್ತು ಚೂರು ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ಖಾರನ ಗ್ರೈಂಡ್ ಮಾಡಿಬಿಟ್ಟು ಇದನ್ನು ಅದ್ರ ಜೊತೆಗೆ ಸೇರಿಸಿದ್ರೆ ಆಯಿತು. ನಾನೇನು ಮಾಡಿದೆ ಅಂದರೆ ಇಲ್ಲಿ ಹಸಿ ಶುಂಠಿ ಹಾಕೋದು ಮರ್ತುಬಿಟ್ಟಿದ್ದೆ, ಹಾಗಾಗಿ ಮತ್ತೆ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಾಯಿ ಕಡಲೆ ಏನೂ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ರಸಮ್ ಥರ ಮಾಡ್ತಾಯಿರೋದು ಅಷ್ಟೇ. ಬೇಕಿದ್ರೆ ಕುಡಿಲೂಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದ ಅವನು. ನನಗೆ ಅಷ್ಟಾಗಿ ಗೊತ್ತಿಲ್ಲ, ನಾನು ಮಾಡಿಕೊಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ನಾನು ಚಿಕನು ಮಟನು ತಿನ್ನೋದಿಲ್ಲ, ಜಸ್ಟ್ ಮಾಡಿಕೊಡ್ತೀನಿ ಅಷ್ಟೇ. ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಏನು ಮಾಡೋದಿಲ್ಲ, ಯಾಕಂದರೆ ನಾನೇ ತಿನ್ನಲ್ಲ ಅಲ್ವ, ನನಗೆ ಗೊತ್ತಾಗಲ್ಲ ಟೇಸ್ಟ್ ಇನ್ನೂ ಬೇಯಬೇಕಾ ಅಥವಾ ಉಪ್ಪಿಲ್ವಾ ಆ ಥರದ್ದೆಲ್ಲ. ಇವಾಗ ಮೊಸರಿಗೆ ಸ್ವಲ್ಪ ಹೆಪ್ಪಾಕ್ತಾಯಿದ್ದೀನಿ ಹಾಲನ್ನ. ಒಂದು ಈ ಥರ ನಾವು ಅಂದರೆ ನಮ್ಮ ಮನೆಗೆ ಬೆಕ್ಕೆಲ್ಲ ಬಂದುಬಿಡುತ್ತೆ, ಕಿಟಕಿ ಎಲ್ಲ ಓಪನ್ ಇರೋದ್ರಿಂದ ಒಂದೊಂದ್ಸಲ ಪೂರ್ತಿ ಎಲ್ಲ ಚೆಲ್ಬಿಟ್ಟು ಹೋಗ್ಬಿಟ್ಟಿರುತ್ತೆ ಅಡುಗೆ ಮನೆಯಲ್ಲಿ. ಹಾಗಾಗಿ ಈ ರೀತಿ ಬಾಕ್ಸ್ಗೆ ಆದಷ್ಟು ಹಾಕ್ತೀನಿ. ಮತ್ತು ಇದು ಬೆಣ್ಣೆ ಸ್ಟೋರ್ ಮಾಡುವಂಥದ್ದು, ಕೆನೆ ಹಾಕ್ಬಿಟ್ಟು ಕೆನೆ ಮೇಲೆ ಸ್ವಲ್ಪ ಮೊಸರು ಹಾಕುವಂಥದ್ದು, ಆಮೇಲೆ ಅದನ್ನು ಬೆಣ್ಣೆನ ಕಡ್ಕೊತೀನಿ. ಸೊ ಇವಾಗ ಇನ್ನೂ ಒಂದು ಸ್ವಲ್ಪ ಅದಕ್ಕೆ ಹಾಕ್ಬೋದು ಅಂತ ಅನ್ನಿಸ್ತು ಬಾಕ್ಸ್ಗೆ, ಹಾಗಾಗಿ ಹಾಕ್ತಾಯಿದ್ದೀನಿ.
ಇವು ಇಷ್ಟ ಆಗಿದೆ ನೋಡಿ. ಈ ಮೊಸರು ಪಾತ್ರೆಗಳು ಸ್ಟೀಲ್ ಪಾತ್ರೆಗಳಾದರೆ ಆರಾಮಾಗಿ ತೊಳಿಬೋದು, ಏನಂಥದ್ದೇನು ರಫ್ನೆಸ್ ಅಂತ ಅನಿಸಲ್ಲ ಮೊಸರು ಹಾಲಿನ ಪಾತ್ರೆಗಳು. ಇಷ್ಟ ಆಗಿದೆ. ನಂದು ಊಟ ಆಯಿತು. ನಾನು ಅದೇ ಇತ್ತಲ್ಲ ಮಧ್ಯಾಹ್ನ ಅಕ್ಕಿ ಹಾಕಿದ್ನಲ್ಲ, ಅದೇ ಇನ್ನೂ ಸ್ವಲ್ಪ ಅನ್ನ ಇತ್ತು, ಹಾಗೆಯೇ ಸಾಂಬಾರಿತ್ತು, ನಾನು ಊಟ ಮಾಡಿದೆ. ಇವಾಗ ಇವನಿಗೆ ಇದನ್ನು ಹಾಕ್ಕೊಡ್ತಾಯಿದ್ದೀನಿ. ಇವನು ಏನು ಮಾಡ್ತಾನೆ ಅಂದರೆ ಒಂದೊಂದು ಸಲ ಸ್ಪೂನಲ್ಲಿ ಆ ಥರ ಸ್ಪೂನಲ್ಲಿ ತೊಗೊಂಡು ರೈಸು ಮತ್ತು ಸಾಂಬಾರು ಆ ಥರ ತಿನ್ನೋಕೆ ಇಷ್ಟಪಡ್ತಾನೆ. ಸೊ ಹಾಗಾಗಿ ಹೇಗೋ ತಿನ್ಕೊಬರೋಗು, ಪಾತ್ರೆಗಳನ್ನು ತೊಳೆಯೋದಿದೆ ಇನ್ನು, ಅದು ತೊಳೆದ್ಬಿಟ್ರೆ ನೀವು ಇವತ್ತಿನ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಆದ್ರೂ ಹಳೆ ಚಾಳಿ ಬಿಟ್ಟಿಲ್ಲ ಅಲ್ಲ ನೀನು? ವೇಟ್.
ಚೆನ್ನಾಗಾಯ್ತಾ?
ನೋಡು.
ಇನ್ನು ನೈಟೇ ಪೂರ್ತಿ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಇನ್ನು ಬೆಳಗ್ಗೆಗೆ ಆಲೂಗಡ್ಡೆ ತೆಗೆದಿಟ್ಟಿದ್ದೀನಿ. ಸೊ ನಾನು ಸ್ವಲ್ಪ ಮೆಂತ್ಯನ ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆನಲ್ಲಿ ಮೆಂತ್ಯ ನೀರು ಮತ್ತು ಮೆಂತ್ಯನ ತಿಂತೀನಿ. ಹಾಗೆಯೇ ಇದು ಒಣದ್ರಾಕ್ಷಿನೂ ಕೂಡ ಹೇಳಿದ್ದೀನಲ್ವ ನಾನು, ಈ ಥರ ನೆನೆಸಿರೋದನ್ನು ತಿನ್ನೋದ್ರಿಂದ ಬ್ಲಡ್ ಕಂಟೆಂಟ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ತೊಗೋಬೋದು. ನಾನು ಜಸ್ಟು ದ್ರಾಕ್ಷಿ ಮಾತ್ರ ತೊಗೋತಾ ಇದ್ದೀನಿ. ಇದು ಬುಧವಾರ ಬೆಳಿಗ್ಗೆ ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ಥರ ಸೋಡಾ ಹಾಕಲಿಲ್ಲ ಅಂದರೂ ಜಸ್ಟ್ ಸೊಸೈಟಿ ಅಕ್ಕಿನಲ್ಲಿ ಉದ್ದಿನಬೇಳೆ, ಸ್ವಲ್ಪ ಕಡಲೆ, ಹಾಗೆ ಕಡಲೆಬೇಳೆ ಸಾರಿ ಮೆಂತ್ಯ ಇಷ್ಟೇ ಹಾಕಿದ್ರೂ ಚೆನ್ನಾಗಿ ಬಂದಿದೆ. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಆವಾಗಲೇ ಉಪ್ಪು ಹಾಕೋದಿಲ್ಲ, ಇವಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಇಡ್ತೀನಿ. ಈ ದೋಸೆ ಮಾಡಬೇಕು ಅಂತಂದರೆ ಜೊತೆಗೆ ಆಲೂಗೆಡ್ಡೆ ಪಲ್ಯ, ರೆಡ್ ಚಟ್ನಿ ಮತ್ತು ಮಾಮೂಲಿ ಚಟ್ನಿ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಟೈಮ್ ಆಗುತ್ತೆ. ಇನ್ನು ಸ್ನಾನಕ್ಕೆಲ್ಲ ನೀರು ಕಾಯಿಸ್ಬಿಟ್ಟು ಬಂದಿದ್ದೆ. ಅವನಿಗೆ, ನನ್ನ ಮಗನಿಗೆ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡು ಅಂತ ಹೇಳಿದ್ದೀನಿ. ಸೊ ಅವನು ಇವಾಗ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡ್ಕೊತಾನೆ. ನಾನು ಆಮೇಲೆ ಸ್ನಾನ ಮಾಡ್ಕೊತೀನಿ. 10 ಗಂಟೆ ಮೇಲೆ ನಾನು ಇನ್ನು ಸ್ನಾನ ಮಾಡ್ಕೋತೀನಿ. ಇನ್ನು ನಾರ್ಮಲಾಗಿ ಸಂಜೆ ಟೈಮ್ ಪೂಜೆ ಮಾಡ್ತೀನಿ. ಈ ಆಲೂಗೆಡ್ಡೆನ ಬೇಯಿಸಿದ್ದೆ. ಆಲೂಗೆಡ್ಡೆ ಇವಾಗ ಸಿಪ್ಪೆ ತೆಗಿತಾ ಇದ್ದೀನಿ. ಒಂದೊಂದು ಆಲೂಗೆಡ್ಡೆ ಅಂತೂ ಕಲ್ಲು ರೀತಿ ಇರುತ್ತೆ, ಈ ಥರ ಮ್ಯಾಶ್ ಮಾಡೋಕ್ಕೆ ಆಗೋದಿಲ್ಲ. ಅದೇನಂತಲೇ ಗೊತ್ತಿಲ್ಲ, ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರಲ್ಲ. ಇವಾಗ ಪ್ರತಿಯೊಂದರಲ್ಲೂ ಕೂಡ ಕಲಬೆರಕೆ ಅನ್ನೋದು ಆಗ್ಬಿಟ್ಟಿದೆ. ಎಷ್ಟು ಕಿಚನೆಲ್ಲ ಒಂಥರ ಮೆಸ್ಸಿಯಾಗಿ ಕಾಣಿಸ್ತದಲ್ವ, ಅಲ್ಲಿ ಕಾಯಿನ ಪುಡಿ ಮಾಡಿರುವಂಥದ್ದು. ಇವಾಗ ಆಲೂಗೆಡ್ಡೆ ಪಲ್ಯಕ್ಕೆ ಫಸ್ಟು ಮಾಮೂಲಿ ನೀವೆಲ್ಲ ಹೇಗೆ ಮಾಡ್ತೀರಾ ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕ್ತಾಯಿಲ್ಲ. ನಮ್ಮನೇಲಿ ಅಷ್ಟೇ ಕಡಲೆಬೇಳೆ ಇಷ್ಟಪಡಲ್ಲ, ಹಾಗಾಗಿ ಡೈರೆಕ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸ್ಟೀಲ್ ಪಾತ್ರೆಗಳು ತಳ ಸೀಯುವಂಥದ್ದು ಬೇಗ ಆಗಿಬಿಡುತ್ತೆ. ಹಾಗಾಗಿ ಅಂದರೆ ಈ ಸ್ಟೀಲ್ ಪಾತ್ರೆಗಳಲ್ಲಿ ಎಣ್ಣೆನ ಜಾಸ್ತಿ ಇದು ಅಬ್ಸರ್ವ್ ಮಾಡಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಬಿಟ್ರೂ ಅಷ್ಟರಲ್ಲೇ ಇರುತ್ತೆ. ಸಿಲ್ವರ್ ಪಾತ್ರೆಗಳು ಹಾಗಲ್ಲ, ಎಣ್ಣೆ ಜಾಸ್ತಿ ತೊಗೊಳುತ್ತೆ ಮತ್ತು ಬೇಗ ಆಗುತ್ತೆ. ಸ್ಟೀಲ್ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರಿಂದ ಬೇಗ ಹೀಟಾಗಿ, ನಿಮಗೆ ಗೊತ್ತಿರ್ಬೋದು ಸ್ಟೀಲ್ ಪಾತ್ರೆಗಳಲ್ಲಿ ಅಡುಗೆ ಮಾಡೋದು. ಮತ್ತು ಹುಳಿ ಎಲ್ಲ ಮಾಡಿರ್ತೀವಲ್ಲ, ಅವಾಗೆಲ್ಲ ಅದು ಮಾಮೂಲಿ ಸಿಲ್ವರ್ ಪಾತ್ರೆಗಳಲ್ಲಾದರೆ ನೋಡಿ ಒಂದು ಸ್ವಲ್ಪ ವೈಟ್ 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 ಪ್ಯಾಚಸ್ ಥರ ಎಲ್ಲ ಆಗಿರುತ್ತೆ. ಇದರಲ್ಲಿ ಆ ಥರ ಎಲ್ಲ ಏನೂ ಆಗೋದಿಲ್ಲ. ಹಾಗಾಗಿ ಸ್ಟೀಲ್ ಪಾತ್ರೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಅರಶಿನ ಪುಡಿ, ಉಪ್ಪಿನ ಪುಡಿ ಎಲ್ಲ ಹಾಕಿ ಆಲೂಗಡ್ಡೆ ಪಲ್ಯ ರೆಡಿ ಮಾಡಿದೆ. ಇದು ನಮ್ಮ ಸಚ್ಚು ಪೂಜೆ ಮಾಡಿರೋವಂಥದ್ದು. ಇವತ್ತು ಬುಧವಾರ, ಹಾಗಾಗಿ ಅವನ ಹತ್ರನೇ ಪೂಜೆ ಮಾಡಿಸಿದ್ದೀನಿ. ಇನ್ನು ನೆಕ್ಸ್ಟು ರೆಡ್ ಚಟ್ನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಹಾಕಿ ಒಂದು ಅರ್ಧ ಈರುಳ್ಳಿ ಹಾಕಿ ಹಾಗೆಯೇ ಒಂದು ಅರ್ಧ ಬೆಳ್ಳುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಮತ್ತು ಬಿಸಿನೀರಲ್ಲಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಅಲ್ಲ, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದನ್ನು ನೆನಿಲಿಕ್ಕೆ ಇಟ್ಟಿದ್ದೀನಿ ಒಂದು 5 ನಿಮಿಷ. ಸೊ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇದು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಅಂತೂ 1 kg 450 ಆಗಿಬಿಟ್ಟಿದೆಯಂತೆ. ಸೊ ಇದು ಚಟ್ನಿಗೆ ಮಾಮೂಲಿ ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ತೊಳೆದಿರೋವಂಥದ್ದು ಒಂಚೂರು ಹುಣಸೆ ಹಣ್ಣು, ಹಸಿ ಶುಂಠಿ ಹಾಕಿ ಚಟ್ನಿ ಚೆನ್ನಾಗಿರುತ್ತೆ. ಹಾಗೆಯೇ 1 ಕಪ್ಪಷ್ಟು ಕಡಲೆ, 2 ಕಪ್ಪಷ್ಟು ಕಾಯಿ ತುರಿ, 1 ಕಪ್ಪಷ್ಟು ಕಡಲೆನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು. ಇವಾಗ ಗ್ರೈಂಡ್ ಮಾಡ್ಕೋಬೇಕು. ಬೇಕು ಅಂದರೆ 2 ಥರ ಮೆಣಸಿನ್ಕಾಯಿ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಮತ್ತು ಈ ಚಟ್ನಿಗೆ ಒಗ್ಗರಣೆ ಕೊಟ್ಕೋಬೋದು. ನಮ್ಮ ಮನೇಲಿ ಒಗ್ಗರಣೆ ಇಷ್ಟಪಡಲ್ಲ, ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾಯಿಲ್ಲ. ಇವಾಗ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ. ಇವಾಗ ನಾನು ಬಿಸಿನೀರಲ್ಲಿ ನೆನೆಸಿದ್ದೆ ಅನ್ನಲ್ಲ, ಆ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ, ಜೀರಿಗೆ ಎಲ್ಲನೂ. ಇದು ಫ್ಲೇವರ್ ಚೆನ್ನಾಗಿರುತ್ತೆ ರೆಡ್ ಚಟ್ನಿ. ಇದನ್ನು ತುಪ್ಪ ಸೇರಿಸ್ಕೊಂಡು ಬಿಸಿ ಅನ್ನೋ ಜೊತೆಗೆ ಕೂಡ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆಗಿದೆ, ಸ್ವಲ್ಪನೇ ಆಗಿರೋದು, ಸೊ ಸಾಕು ನಮಗೆ ಇಷ್ಟು. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಟೈಮ್ ಆಗೇ ಬಿಟ್ಟಿತ್ತು ಇವತ್ತು. ಅವನು 8:20 ಆಯಿತು ಮಮ್ಮಿ, ಲೇಟ್ ಆಯಿತು ಲೇಟ್ ಆಯಿತು ಅಂತಲೇ ಇದ್ದ. ಸೊ ಆತ್ರವಾಗಿ ಆಯಿತು ಇರೋ ದೋಸೆ ಹಾಕ್ಕೊಡ್ತೀನಿ ಅಂತ ಇಲ್ಲಿ 2 ತಿಂತಾನೆ, ಸೊ ಅಲ್ಲಿಗೆ 2. ಹಾಗಾಗಿ ಒಂದೊಂದ್ಸಲ ಅನಿಸುತ್ತೆ ದೋಸೆ ಏನಿದ್ರು ಬಿಸಿನಲ್ಲೇ ಚೆಂದ, ಇನ್ನು ಮಧ್ಯಾಹ್ನಕ್ಕೆಲ್ಲ ನಿಜವಾಗ್ಲೂ ಹುಡುಗರೆಲ್ಲ ಹೇಗೆ ತಿಂತಾರಪ್ಪ ಸ್ಕೂಲಿಗೆ ತೊಗೊಂಡು ಹೋದಾಗ ಅಂತ ಹೇಳ್ಬಿಟ್ಟು ಅಂತ. ಇಷ್ಟು ಆಗಿತ್ತು ರೆಡ್ ಚಟ್ನಿ. ಸೊ ಸಾಕು ಇಷ್ಟು ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಇಷ್ಟು ಅಂದರೆ ಫಸ್ಟು ತವಾದ ಮೇಲ್ಗಡೆ ಎಣ್ಣೆ ಹಾಕ್ತೇನೆ, ಹಾಗೆಯೇ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಮಾಡಿಕೊಂಡ್ರೆ ಆಯಿತು. ಅಂದರೆ ತವಾ ಕೂಡ ಚೆನ್ನಾಗಿರಬೇಕು. ದೋಸೆ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಳ್ಳಿ. ದೋಸೆ, ಚಪಾತಿ, ರೊಟ್ಟಿ ಎಲ್ಲ ಒಂದರಲ್ಲೇ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಂದು ಹಂಗೆ ಆಗಿರೋದು. ಇವಾಗ ಸ್ವಲ್ಪ ತವಾ ಚೇಂಜ್ ಮಾಡಬೇಕು. ಮೊದಲದು ಹೊರಟೋಗಿದೆ, ಇದು ಒಂದೇ ಇರೋದು. ಒಂದು ಐರನ್ದು ತೊಗೋಬೇಕು ಅಂದ್ಕೊಂಡಿದ್ದೀನಿ, ನಾನ್ ಸ್ಟಿಕ್ ಬೇಡ ಅಂತ, ಬಟ್ ತೊಗೊಳಕ್ಕೆ ಆಗಿಲ್ಲ. ನಿಜವಾಗ್ಲೂ ಮಸಾಲೆ ದೋಸೆ ಮಾತ್ರ ಚೆನ್ನಾಗಿ ಬಂದಿತ್ತು. ಸೊ ನಾನು ಒಬ್ಬಳೇ ಮಾಡ್ಕೋತಾ ಇರೋದ್ರಿಂದ ವೀಡಿಯೋ ಸ್ವಲ್ಪ ಇದು ಅನಿಸ್ತದೆ ನೋಡಿದ್ದು. ಖಾಲಿ ದೋಸೆ ಕೂಡ ಹಾಗೆ ಚೆನ್ನಾಗಿ ಇತ್ತು. ಸೊ ಇವಾಗ ಫಸ್ಟು ಬಾಕ್ಸ್ಗೆ ಹಾಕಿ ಮಕ್ಕಳನ್ನ ಕಳಿಸ್ಬಿಟ್ರೆ ಒಂದು ನೆಮ್ಮದಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಫಸ್ಟ್ ಹೇಳ್ತಾ ಇರ್ತೀನಿ, ನಂಗೆ ಪದೇ ಪದೇ ಓಡಾಡೋಕ್ಕಾಗಲ್ಲ, ತೊಗೊಂಡೋಗಪ್ಪ ನೀನು ಬಂದು ಕಿಚನಲ್ಲಿ, ಬಾಕ್ಸು ರೆಡಿ ಇರುತ್ತೆ, ಈ ಕಡೆ ತಿಂಡಿನೂ ರೆಡಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಒಂದು ರೌಂಡ್ ಕಿಚನ್ ಕ್ಲೀನ್ ಮಾಡಿದೆ.
ಸೊ ನಾನು ಬ್ರಷ್ ಮಾಡಿಕೊಂಡು ತಿಂಡಿ ತಿಂದ್ಬಿಟ್ಟು ಫಸ್ಟು ಕಿಚನೆಲ್ಲ, ಇಲ್ಲ ಅಂತಂದರೆ ಜಿರಳೆಗಳಾಗಲಿ ಈ ಥರ ಹಲ್ಲಿಗಳು ನಾವು ಯಾವಾಗ ಕಿಚನಲ್ಲಿ ಗಲೀಜಾಗಿ ಇಟ್ಕೊಂಡಿರ್ತೀವೋ ಆವಾಗಲೇ ಅದು ಬರೋ ಅಂಥದ್ದು ಅವೆಲ್ಲ. ಯಾಕಂದರೆ ಅವಕ್ಕೆ ತಿನ್ನೋದಕ್ಕೆ ಸಿಗುತ್ತಲ್ವ ಫುಡ್ ಐಟಮ್ಸು. ಹಾಗಾಗಿ ಫಸ್ಟು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಇನ್ನೊಂದು ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಮಿಕ್ಕಿದೆ, ದೋಸೆ ಹಿಟ್ಟು ಕೂಡ ಮಿಕ್ಕಿತ್ತು. ಸೊ ಅದನ್ನು ಫ್ರಿಜ್ಗೆ ಎತ್ತಿಟ್ಟಿದ್ದೀನಿ, ನಾಳೆಗಾಗತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಈ ಕಡೆ ಸೈಡ್ ಪಾತ್ರೆಗಳು ಒಂದು ಸ್ವಲ್ಪ ತೊಳ್ಕೊಬೇಕು. ಇವಾಗ ನಾನು ಇಲ್ಲೆಲ್ಲ ಪಾತ್ರೆಗಳು ತೊಳ್ಕೊತಾ ಇರೋದ್ರಿಂದ ಜಾಸ್ತಿ ಪಾತ್ರೆಗಳು ಕೂಡ ಅನ್ನಿಸ್ತಾ ಇಲ್ಲ. ಫಸ್ಟು ಎಷ್ಟೊಂದು ತೊಳೆದು ಜಗಲಿ ಮೇಲೆಲ್ಲ ಒಣಗಿಸ್ತಿದೆ ಅಂತ ಅನ್ನಿಸ್ತಾ ಇದೆ. ಒಂದು ಹೇಳಬೇಕಂತಂದರೆ ನಾನು ಆಪ್ರೇಷನ್ ಮಾಡಿಸ್ಕೊಂಡಿರೋದು ಒಂದು ಕಡೆ ನೋವಾದರೆ ಇನ್ನೊಂದು ಕಡೆ ನನಗೆ ಕೆಲಸ ಕೂಡ ಕಮ್ಮಿ ಆಗಿದೆ. ಅಂದರೆ ಸ್ವಲ್ಪ ರೆಸ್ಟು ಜಾಸ್ತಿ ಆಗಿದೆ, ಕೆಲಸ ಕೂಡ ಒಂದೊಂದು ಸಲ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ಇವಾಗ ಆಲೂಗೆಡ್ಡೆ ಸಿಪ್ಪೆ ಇತ್ತಲ್ಲ, ಆಲೂಗೆಡ್ಡೆ ಬೇಯಿಸಿರುವಂಥದ್ದು, ಇದನ್ನು ಗುಲಾಬಿ ಗಿಡಗಳಿಗೆ ಹಾಕಿ ಚೆನ್ನಾಗಿ ಬೆಳೆಯುತ್ತೆ. ಮಾಮೂಲಿ ಹೊಸದಾಗಿ ಕೂಡ ನಾವು ಗಿಡನ ನೆಡಬೇಕು ಅಂದ್ಕೊಂಡಾಗ ಆಲೂಗೆಡ್ಡೆ ಒಳಗಡೆಗೆ ಗುಲಾಬಿ ಕಡ್ಡಿನ ಸೇರಿಸಿ ನೆಟ್ಬಿಟ್ಟು ಆಮೇಲಿಂದ ಮಣ್ಣಿನ ಪಾಟ್ ಒಳಗಡೆ ಅಥವಾ ಗಿಡಕ್ಕೆ, ಅಂದರೆ ಗಿಡ ನೆಡೋ ಅಂಥದ್ದಕ್ಕೆ ನೆಲಕ್ಕೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಪಾತ್ರೆ ಇತ್ತು, ಇದನ್ನು ಕೂಡ ವಾಶ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಇನ್ನು ನಾನು ಯಾವುದೇ ಕೆಲಸ ಈಚೆನೆಲ್ಲ ಆಮೇಲೆ ಮಾಡಿಕೊಂಡ್ರು ಕೂಡ ಕಿಚನು ದೇವ್ರ ಮನೆ ಮಾತ್ರ ನಾನು ನೀಟಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ ಇರ್ತಾಳೆ, ಹಾಗೆ ಮತ್ತು ದೇವ್ರ ಮನೆ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಫಸ್ಟಿಂದನೂ ಅಷ್ಟೇ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ನಿನ್ನೆ ಮಧ್ಯಾಹ್ನದಿಂದ ಬೆಳಗಿನ ರೊಟೀನ್. Thank you, bye.